ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮ ಲಕ್ಷ್ಮಣರು ಬಂಧಮುಕ್ತರಾದರೆಂಬ ವಾರ್ತೆಯನ್ನು ಕೇಳಿ ಚಿಂತಿತನಾದ ರಾವಣನು ಧೂಮ್ರಾಕ್ಷನನ್ನು ಯುದ್ಧಕ್ಕೆ ಕಳುಹಿಸಿಕೊಟ್ಟುದು ಎಂಬ 51ನೆಯ ಸರ್ಗಕ್ಕೆ ಸ್ವಾಗತ. ತೇಷಾಂ ಸುತುಮುಲಂ ಶಬ್ದಂ ವಾನರಾಣಾಂ ತರಸ್ವಿನಾಂ ನರ್ದತಾಂ ರಾಕ್ಷಸೈ ಸಾರ್ಧಂ ತದಾ ಶುಶ್ರಾವ ರಾವಣಃ. ಗಟ್ಟಿಯಾಗಿ ಗರ್ಜನೆ ಮಾಡುತ್ತಿದ್ದ ಮಹಾವೇಗಶಾಲಿಗಳಾದ ವಾನರರ ಕೋಲಾಹಲ ಶಬ್ದವನ್ನು ರಾಕ್ಷಸರೊಡನಿದ್ದ ರಾವಣನು ಕೇಳಿದನು. ಒಟ್ಟುಗೂಡಿ ಮಾಡುತ್ತಿದ್ದ ಗಂಭೀರವಾದ ಘೋಷಣೆಯನ್ನು ಮತ್ತು ಸಿಂಹನಾದಗಳನ್ನು ಕೇಳಿ ಸಚಿವರ ಮಧ್ಯದಲ್ಲಿದ್ದ ರಾವಣನು ಹೇಳಿದನು, ಸಚಿವೋತ್ತಮರೇ, ಗುಡುಗುತ್ತಿರುವ ಮೇಘಗಳಂತೆ ಸಂಪ್ರಹೃಷ್ಟರಾದ ವಾನರರ ಮಹಾ ನಿನಾದವು ಮುಗಿಲಿಗೇರುತ್ತಿದೆ. ಈ ಗರ್ಜನೆಗಳನ್ನು ಕೇಳಿದರೆ ಇವರಿಗೆ ಮಹಾ ಸಂತೋಷ ಉಂಟಾಗಿರುವುದರಲ್ಲಿ ಸಂಶಯವೇ ಇಲ್ಲ. ಇವರ ಮಹಾ ಗರ್ಜನೆಗಳಿಂದ ಸಮುದ್ರವು ಕೂಡ ಅಲ್ಲೋಲ ಕಲ್ಲೋಲವಾಗಿದೆ. ರಾಮ ಲಕ್ಷ್ಮಣರಿಬ್ಬರು ತೀಕ್ಷ್ಣವಾದ ಬಾಣಗಳಿಂದ ಬಂಧಿಸಲ್ಪಟ್ಟಿದ್ದಾರೆ. ಇತ್ತಲಾಗಿ ವಾನರ ಸೈನಿಕರ ಹರ್ಷ ನಿನಾದಗಳು ಕೇಳಿಬರುತ್ತಿವೆ. ಇದನ್ನು ಗಮನಿಸಿ ನನ್ನ ಮನಸ್ಸಿನಲ್ಲಿ ಸಂಶಯ ಉಂಟಾಗಿದೆ. ರಾವಣನು ಮಂತ್ರಿಗಳಿಗೆ ಹೀಗೆ ಹೇಳಿ ತನ್ನ ಸಮೀಪದಲ್ಲಿ ತಿರುಗಾಡುತ್ತಿದ್ದ ರಾಕ್ಷಸರಿಗೆ ಹೇಳಿದನು, ರಾಮಲಕ್ಷ್ಮಣರ ಬಂಧನದಿಂದಾಗಿ ವಾನರರೆಲ್ಲರೂ ಶೋಕಾಕುಲರಾಗಿದ್ದಾರೆ. ಈಗಲಾದರೂ ಅವರು ಹರ್ಷೋತ್ಸಾಹಗಳಿಂದ ಗರ್ಜನೆ ಮಾಡುತ್ತಿದ್ದಾರೆ. ಇದಕ್ಕೆ ಕಾರಣವೇನೆಂಬುದನ್ನು ಕೂಡಲೇ ತಿಳಿದು ಬನ್ನಿರಿ. ರಾವಣನ ಆ ಮಾತುಗಳನ್ನು ಕೇಳಿ ರಾಕ್ಷಸರಿಗೂ ಗಾಬರಿಯಾಯಿತು. ಒಡನೆಯೇ ಅವರು ಪ್ರಾಕಾರದ ಮೇಲೇರಿ ಮಹಾತ್ಮನಾದ ಸುಗ್ರೀವನಿಂದ ಪರಿಪಾಲಿತವಾಗಿದ್ದ ವಾನರ ಸೈನ್ಯವನ್ನು ನೋಡಿದರು. ಅಂತೆಯೇ ಸುಘೋರವಾದ ಶರಬಂಧನದಿಂದ ಮುಕ್ತರಾಗಿ ಮೇಲೆದ್ದು ಕುಳಿತಿದ್ದ ಮಹಾಭಾಗ್ಯಶಾಲಿಗಳಾಗಿದ್ದ ರಾಮಲಕ್ಷ್ಮಣರನ್ನು ನೋಡಿದರು. ಅದರಿಂದ ಎಲ್ಲ ರಾಕ್ಷಸರು ವಿಷಣ್ಣರಾದರು. ಭಯಗೊಂಡ ಮನಸ್ಸಿನಿಂದ ಕೂಡಿದ್ದ ಅವರೆಲ್ಲರೂ ಪ್ರಾಕಾರದಿಂದಿಳಿದು ದೀನವದನರಾಗಿ ರಾವಣನ ಬಳಿಗೆ ಬಂದರು. ಕಂಗೆಟ್ಟ ಮುಖಭಾವದಿಂದ ಕೂಡಿದ್ದ, ಮಾತನಾಡುವುದರಲ್ಲಿ ಚತುರರಾಗಿದ್ದ ಆ ರಾಕ್ಷಸರು ಅಪ್ರಿಯವಾದ ವಾರ್ತೆಯನ್ನು ಸಮಗ್ರವಾಗಿ ಮತ್ತು ಯಥಾವತ್ತಾಗಿ ಹೇಳತೊಡಗಿದರು. ಮಹಾಪ್ರಭುವೇ, ಇಂದ್ರಜಿತುವಿನಿಂದ ಯಾವ ರಾಮ ಲಕ್ಷ್ಮಣರು ಯುದ್ಧರಂಗದಲ್ಲಿ ನಾಗರೂಪವಾದ ಬಾಣಗಳಿಂದ ತೋಳುಗಳನ್ನು ಅಲ್ಲಾಡಿಸಲಾಗದ ಸ್ಥಿತಿಯಲ್ಲಿ ಬಂಧಿಸಲ್ಪಟ್ಟಿದ್ದರು, ಅಂತಹ ಗಜರಾಜ ಸದೃಶ ಮಹಾಪರಾಕ್ರಮಿಗಳಾದ ಇಬ್ಬರು ವೀರರು ನಾಗಪಾಶಗಳಿಂದ ಬಿಡುಗಡೆಯನ್ನು ಹೊಂದಿ ಹಗ್ಗವನ್ನು ಕಿತ್ತುಕೊಂಡು ಸ್ವತಂತ್ರವಾದ ಗಜೇಂದ್ರನಂತೆ ಸ್ವತಂತ್ರರಾಗಿರುವಂತೆ ಕಾಣುತ್ತಿದ್ದಾರೆ. ರಾಕ್ಷಸರ ಆ ಮಾತನ್ನು ಕೇಳಿ ಮಹಾಬಲನಾದ ರಾಕ್ಷಸೇಂದ್ರನು ಚಿಂತಾ ಶೋಕಗಳಿಗೆ ಗುರಿಯಾದನು. ಅವನ ಮುಖವು ವಿವರ್ಣವಾಯಿತು. ಇಂದ್ರಜಿತುವಿಗೆ ವರದಾನದಿಂದ ಪ್ರಾಪ್ತವಾಗಿದ್ದ ಆ ಬಾಣಗಳು ಅತ್ಯಂತ ಭಯಂಕರವಾಗಿದ್ದವು. ವಿಷಸರ್ಪಗಳಂತೆಯೇ ಇದ್ದವು, ಅಮೋಘವಾಗಿದ್ದವು, ಸೂರ್ಯ ಸದೃಶವಾಗಿದ್ದವು. ಅಂತಹ ಅದ್ಭುತವಾದ ಬಾಣಗಳಿಂದ ಯುದ್ಧದಲ್ಲಿ ಇಂದ್ರಜಿತುವು ರಾಮಲಕ್ಷ್ಮಣರನ್ನು ಬಂಧಿಸಿದ್ದನು. ಪ್ರಾಣಾಂತಿಕವಾದ ಅಂತಹ ಅಮೋಘ ಬಾಣಗಳಿಂದ ಬಂಧಿಸಲ್ಪಟ್ಟಿದ್ದ ರಾಮಲಕ್ಷ್ಮಣರು ಬಿಡುಗಡೆಯನ್ನು ಹೊಂದಿದರೆಂದ ಮೇಲೆ ನನ್ನ ಸಮಸ್ತ ಸೇನೆಯು ಪ್ರಾಣಾಪಾಯದ ಅಂಚಿನಲ್ಲೇ ಇರುವುದೆಂದು ನಾನು ಭಾವಿಸುತ್ತೇನೆ. ಅಗ್ನಿಯ ತೇಜಸ್ಸಿನಿಂದ ಕೂಡಿದ್ದ ಯಾವ ನನ್ನ ಬಾಣಗಳು ನಿಶ್ಚಯವಾಗಿಯೂ ಶತ್ರುಗಳ ಪ್ರಾಣಗಳನ್ನೇ ಅಪಹರಿಸುತ್ತಿದ್ದವೋ ಅವು ಈಗ ವ್ಯರ್ಥವಾಗಿ ಹೋದವು. ಕ್ರುದ್ಧನಾಗಿದ್ದ ರಾವಣನು ಹೀಗೆ ಹೇಳುತ್ತಾ ಸರ್ಪದಂತೆ ನೀಳವಾಗಿ ನಿಟ್ಟುಸಿರು ಬಿಡುತ್ತಾ ರಾಕ್ಷಸರ ಮಧ್ಯದಲ್ಲಿದ್ದ ಧೂಮ್ರಾಕ್ಷನೆಂಬ ರಾಕ್ಷಸನಿಗೆ ಹೇಳಿದನು. ಭೀಮ ವಿಕ್ರಮನೇ, ಧೂಮ್ರಾಕ್ಷ, ವಾನರರೊಡನೆ ರಾಮನನ್ನು ಸಂಹರಿಸಲು ದೊಡ್ಡದಾದ ರಾಕ್ಷಸರ ಸೈನ್ಯವನ್ನು ತೆಗೆದುಕೊಂಡು ಈಗಲೇ ರಣರಂಗಕ್ಕೆ ಹೋಗು. ಧೀಮಂತನಾದ ರಾವಣನು ಹೀಗೆ ಹೇಳಲು ಧೂಮ್ರಾಕ್ಷನು ಹಾಗೆಯೇ ಆಗಲೆಂದು ಹೇಳಿ ರಾವಣನಿಗೆ ಪ್ರದಕ್ಷಿಣೆ ಮಾಡಿ ರಾಜಭವನದಿಂದ ಹೊರಹೊರಟನು. ರಾಜಗೃಹದ ಮಹಾದ್ವಾರದ ಬಳಿಗೆ ಬಂದು ಅಲ್ಲಿದ್ದ ಸೇನಾಪತಿಯೊಡನೆ ಹೇಳಿದನು, ಬಲಾಧ್ಯಕ್ಷನೇ, ಸೈನ್ಯವನ್ನು ಬೇಗ ಸಜ್ಜುಗೊಳಿಸು. ಯುದ್ಧ ಮಾಡಲು ಬಯಸುವವನು ಸಾವಕಾಶವನ್ನೇಕೆ ಮಾಡಬೇಕು? ಧೂಮ್ರಾಕ್ಷನ ಮಾತನ್ನು ಕೇಳಿ ಅನೇಕ ಸೈನಿಕರಿಂದ ಅನುಸರಿಸಲ್ಪಟ್ಟಿದ್ದ ಬಲಾಧ್ಯಕ್ಷನು ರಾವಣನ ಆಜ್ಞೆಯಂತೆ ಅಪಾರ ಸಂಖ್ಯೆಯಲ್ಲಿ ರಾಕ್ಷಸ ಸೈನಿಕರನ್ನು ಯುದ್ಧಕ್ಕಾಗಿ ಬಹಳ ಬೇಗ ಸಜ್ಜುಗೊಳಿಸಿದನು. ಬಲಿಷ್ಠರಾಗಿದ್ದ, ಭಯಂಕರ ರೂಪಿಗಳಾಗಿದ್ದ, ಅತ್ಯಂತ ಸಂಹೃಷ್ಟರಾಗಿದ್ದ ರಾಕ್ಷಸರು ಸೊಂಟಕ್ಕೆ ಗಂಟೆಗಳನ್ನು ಕಟ್ಟಿಕೊಂಡು ಶೂಲ ಮುದ್ಗರಗಳೇ ಮೊದಲಾದ ವಿಧ ವಿಧವಾದ ಆಯುಧಗಳನ್ನು ಕೈಗಳಲ್ಲಿ ಹಿಡಿದು ಗರ್ಜನೆ ಮಾಡುತ್ತಾ ಧೂಮ್ರಾಕ್ಷನನ್ನು ಸುತ್ತುವರಿದು ನಿಂತರು. ಭಯಂಕರರಾದ ರಾಕ್ಷಸರು ಗದ, ಪಟ್ಟಿಶ, ಲೋಹದಂಡ, ಮುಸಲ, ಪರಿಘ, ಬಿಂದಿಪಾಲ, ಭಲ್ಲ, ಪಾಶ, ಪರಶ್ವಧ ಇವೇ ಮುಂತಾದ ಆಯುಧಗಳಿಂದ ಕೂಡಿದವರಾಗಿ ಮೇಘಗಳೋಪಾದಿಯಲ್ಲಿ ಗರ್ಜಿಸುತ್ತಾ ರಣರಂಗಕ್ಕೆ ಹೊರಟರು. ಕೆಲವು ಸೈನಿಕರು ಕವಚಗಳನ್ನು ಧರಿಸಿ ಧ್ವಜಗಳಿಂದ ಸಮಲಂಕೃತವಾಗಿದ್ದ ಸುವರ್ಣಮಯವಾದ ಬಲಗಳಿಂದ ಕೂಡಿದ್ದ ರಥಗಳಲ್ಲಿ ಹೊರಟರು. ಕೆಲವರು ಹಲವಾರು ಬಗೆಯ ಮುಖಗಳನ್ನು ಹೊಂದಿದ್ದ ಕತ್ತೆಗಳ ಮೇಲೆ ಕುಳಿತು ಯುದ್ಧಕ್ಕೆ ಹೊರಟರು. ಕೆಲವರು ಶೀಘ್ರಗಾಮಿಗಳಾದ ಕುದುರೆಗಳ ಮೇಲೂ ಮದಿಸಿದ್ದ ಆನೆಗಳ ಮೇಲೂ ಕುಳಿತು ಯುದ್ಧಕ್ಕೆ ಹೊರಟರು. ಹೀಗೆ ಎದುರಿಸಲು ಅಸಾಧ್ಯವಾದ ಸಿಂಹಗಳಂತೆಯೇ ಇದ್ದ ರಾಕ್ಷಸ ಸಿಂಹರು ಧೂಮ್ರಾಕ್ಷನೊಡನೆ ನಗರದಿಂದ ಹೊರಹೊರಟರು. ಕತ್ತೆಯ ಧ್ವನಿಯಂತೆಯೇ ಅರಚುತ್ತಾ ಗರ್ಜನೆ ಮಾಡುತ್ತಿದ್ದ ಧೂಮ್ರಾಕ್ಷನು ತೋಳ ಸಿಂಹಗಳ ಮುಖಗಳಿರುವ ಸುವರ್ಣಾಭರಣ ಭೂಷಿತವಾದ ಕತ್ತೆಗಳಿಂದ ಸಜ್ಜಾಗಿದ್ದ ರಥವನ್ನು ಹತ್ತಿದನು. ರಾಕ್ಷಸರಿಂದ ಸಮಾವೃತನಾಗಿದ್ದ ಮಹಾವೀರ್ಯನಾದ ಧೂಮ್ರಾಕ್ಷನು ಅಟ್ಟಹಾಸದಿಂದ ನಗುತ್ತಾ ಹನುಮಂತನು ಆಕ್ರಮಿಸಿದ್ದ ಪಶ್ಚಿಮ ದಿಕ್ಕಿನ ಹೆಬ್ಬಾಗಿಲಿನ ಮೂಲಕವಾಗಿ ಹೊರಹೊರಟನು. ಕತ್ತೆಗಳಿಂದ ಯುಕ್ತವಾಗಿದ್ದ ಶ್ರೇಷ್ಠವಾದ ರಥದಲ್ಲಿ ಕುಳಿತು ರಣರಂಗಕ್ಕೆ ಹೋಗುತ್ತಿದ್ದ ಕತ್ತೆಯ ಧ್ವನಿಯಂತೆಯೇ ಧ್ವನಿಯುಳ್ಳವನಾಗಿದ್ದ ಮಹಾಘೋರನಾದ ಭಯಂಕರನಾಗಿ ಕಾಣುತ್ತಿದ್ದ ಧೂಮ್ರಾಕ್ಷನನ್ನು ಅಂತರಿಕ್ಷದಲ್ಲಿದ್ದ ಕ್ರೂರವಾದ ಪಕ್ಷಿಗಳು ಮುಂದೆ ಹೋಗದಂತೆ ತಡೆದವು. ಮಹಾಭಯಂಕರವಾಗಿ ಕಾಣುತ್ತಿದ್ದ ರಣಹದ್ದು ರಥದ ಮೇಲ್ಭಾಗದಲ್ಲಿ ಬಿದ್ದಿತು. ಹೆಣಗಳನ್ನು ತಿನ್ನುವ ಪಕ್ಷಿಗಳು ಒಂದಕ್ಕೊಂದು ಸೇರಿಕೊಂಡಂತೆ ರಥದ ಧ್ವಜಾಗ್ರದಲ್ಲಿ ಬಿದ್ದವು.
ರಕ್ತದಿಂದ ತೊಯ್ದು ಹೋಗಿದ್ದ ಹೆಚ್ಚು ದೊಡ್ಡದಾಗಿದ್ದ ಬಿಳಿ ಬಣ್ಣದ ಮುಂಡವೊಂದು ರಥದ ಮುಂಭಾಗದಲ್ಲಿ ಭೂಮಿಯ ಮೇಲೆ ಬಿದ್ದಿತು. ಅದು ಅಪಸ್ವರದಲ್ಲಿ ಚೀತ್ಕಾರ ಮಾಡುತ್ತಾ ಧೂಮ್ರಾಕ್ಷನ ಸಮೀಪದಲ್ಲಿಯೇ ಬಿದ್ದಿತು. ಪರ್ಜನ್ಯನು ರಕ್ತದ ಮಳೆಯನ್ನೇ ಸುರಿಸಿದನು. ಭೂಮಿಯು ನಡುಗತೊಡಗಿತು. ಸಿಡಿಲಿನ ಶಬ್ದ ಮಾಡುತ್ತಿದ್ದ ವಾಯುವು ರಥಕ್ಕೆ ಎದುರಾಗಿ ಬೀಸುತ್ತಿದ್ದಿತು. ಎಲ್ಲ ದಿಕ್ಕುಗಳು ಕತ್ತಲಿನಿಂದ ಕವಿದಿದ್ದ ಕಾರಣ ಯಾವುದೊಂದೂ ಕಾಣಿಸುತ್ತಿರಲಿಲ್ಲ. ರಾಕ್ಷಸರಿಗೆ ಭಯವನ್ನುಂಟು ಮಾಡುವುದಾಗಿದ್ದ ಸುಘೋರವಾದ ಉತ್ಪಾತಗಳು ಕಾಣಿಸಿಕೊಳ್ಳುತ್ತಿರುವುದನ್ನು ನೋಡಿ ಧೂಮ್ರಾಕ್ಷನು ದುಃಖಿತನಾದನು. ಅವನೊಡನಿದ್ದ ರಾಕ್ಷಸರೆಲ್ಲರೂ ಮೂರ್ಛಿತರಾದರು. ಹೀಗೆ ಬಹುಸಂಖ್ಯಾತರಾದ ರಾಕ್ಷಸರಿಂದ ಸಮಾವೃತನಾಗಿದ್ದ, ರಣೋತ್ಸುಕನಾಗಿದ್ದ, ಬಲಶಾಲಿಯಾಗಿದ್ದ, ಮಹಾಭಯಂಕರನಾಗಿದ್ದ ಧೂಮ್ರಾಕ್ಷನು ನಗರದಿಂದ ಹೊರಹೊರಟು ಶ್ರೀರಾಮನ ಬಾಹುಬಲದಿಂದ ರಕ್ಷಿಸಲ್ಪಡುತ್ತಿದ್ದ ಪ್ರಳಯ ಕಾಲದ ಸಮುದ್ರದಂತೆ ಅತ್ಯಂತ ವಿಶಾಲವಾಗಿದ್ದ ವಾನರ ಸೈನ್ಯವನ್ನು ವೀಕ್ಷಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 51ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.